ಸ್ವಭಾವಗುಣ ಸಮ್ಮೂಢ ಜ್ಞಾನಾದಿಗುಣವತ್ತರಂ ಸ್ವಾತಂತ್ರ್ಯೇಣೈವ ಕರ್ತಾರಂಚಾತ್ಮಾನಂ ಪ್ರತಿಜಾನತೆ. ತನ್ನ ಸ್ವಭಾವ ಏನು, ತನ್ನ ಸಾಮರ್ಥ್ಯ ಏನು ಅಂತ ತಿಳಿಯದಂತಹ ಮಂದಿ ಜ್ಞಾನದ ಎತ್ತರ ಎಷ್ಟಿರಬೇಕು ಅಂತ ಗೊತ್ತಿಲ್ಲದೆ ತನ್ನನ್ನೇ ತಾನು ಸ್ವತಂತ್ರ ಕರ್ತ ಅನ್ನುವುದಾಗಿ ತಿಳಿಯುತ್ತಾನೆ. ತಾನ್ ಗುಣಾನ್ ಕರ್ಮ ತಚ್ಚೈವ ವಿಷ್ಣುಧೀನನ್ನತೇ ವಿದು. ಈ ಜಗತ್ತಿನ ಎಲ್ಲ ಕರ್ಮಗಳನ್ನು ನಡೆಸುವಂತಹ ಶಕ್ತಿ ಮತ್ತು ಸತ್ವರಜಸ್ಸು ತಮಸ್ಸು ಅನ್ನೋ ಗುಣಗಳ ಹಿಡಿತ ಯಾರ ಕೈಯಲ್ಲಿದೆ ಅಂತ ಅವರು ತಿಳಿದಿಲ್ಲ. ತಮ್ಮಲ್ಲಿರುವಂತಹ ಸಾಮರ್ಥ್ಯವನ್ನು, ತಾವು ಮಾಡಿದಂತಹ ಎಲ್ಲ ಕರ್ಮಗಳನ್ನು ಅದು ತನ್ನದೇ ನಿಯಂತ್ರಣದಲ್ಲಿದೆ ಅಂತ ಭಾವಿಸ್ತಾರೆ. ವಿಷ್ಣುಧೀನಂ ನತೇ ವಿದು, ನಾರಾಯಣನ ವಶದಲ್ಲಿ ಇದೆಲ್ಲ ನಡೆಯುತ್ತೆ ಅನ್ನೋದನ್ನು ಅವರು ತಿಳಿಯುವುದಿಲ್ಲ. ತೇಷ್ವಯೋಗ್ಯೇಷು ತತ್ವಜ್ಞ Tatvam ನಾತಿ ಪ್ರಕಾಶಯೇತ್. ಆದರೆ ಈ ವಿಷಯವನ್ನ ತಿಳಿದಂತಹ ಮಂದಿಯು ಕೂಡ ಸಾಮಾನ್ಯರ ಹತ್ರ ಇದನ್ನೆಲ್ಲ ಡಿಸ್ಕಸ್ ಮಾಡ್ಲಿಕ್ಕೆ ಹೋಗುದಿಲ್ಲ, ಅವ್ರ ಹತ್ರ ಇದರ ಚರ್ಚೆ ಮಾಡ್ಲಿಕ್ಕೆ ಹೋಗುದಿಲ್ಲ. ಅವನದನ್ನ ತಾನೇ ಮಾಡ್ತಾ ಇದ್ದೇನೆ, ತನ್ನಿಂದ ಎಲ್ಲ ಆಗುತ್ತೆ ಅಂತ ಹೇಳ್ಕೊಂಡು ತಿರುಗ್ತಾ ಇರ್ತಾನೆ. ಆದ್ರೂ ಅವರು ಸುಮ್ಮನೆ ಇರ್ತಾರೆ. ತಾವೇ ಹಿರಿದಾದ ಗುಣ ಸಂಪನ್ನರು, ತಾವೇ ಎಲ್ಲ ಕಾರ್ಯಗಳನ್ನು ಮಾಡುವವರು ಅಂತ ತಪ್ಪು ತಿಳುವಳಿಕೆಗೆ ಒಳಗಾಗಿರ್ತಾರೆ. ಆದ್ರಿಂದ ಆ ಗುಣಗಳು, ಆ ಕರ್ಮ ಅದೆಲ್ಲವೂ ಪರಮಾತ್ಮನ ಅಧೀನ ಅಂತ ತಿಳಿಯದ ಸಂಗತಿ. ಆದ್ರಿಂದಾಗಿ ಅವರಿಗೆ ಅಂತ ಅರ್ಹತೆ ಇರದವರ ಮುಂದೆ ತತ್ವಜ್ಞಾನಿಯಾದವನು ನಿಜವಾದ ಸತ್ಯ ಏನು ಅನ್ನುವುದನ್ನ ಪೂರ್ತಿ ಬಿಚ್ಚಿ ಹೇಳಬಾರ್ದು. ಇನ್ನೂ ಸ್ವಲ್ಪ ವಿವಾದ ರೂಪದಲ್ಲೇ ಅವರಿಗೆ ಹೇಳಬೇಕು, ಅವರಿಗೆ ಪೂರ್ತಿ ಬಿಡಿಸಿ ಹೇಳಬಾರ್ದು.
ಎಲ್ಲರಿಗೂ ಬಾಳೆಹಣ್ಣು ಸಿಪ್ಪೆ ಸುಲಿದ ಹಾಗೆ ಶಾಸ್ತ್ರ ಕೊಡ್ಲಿಕ್ಕಿಲ್ಲ. ಶಾಸ್ತ್ರಕ್ಕೆ ಸ್ವಲ್ಪ ಶ್ರಮ ಪಡಬೇಕು ಅರ್ಥ ಆಗ್ಬೇಕು ಅಂದ್ರೆ. ಇಲ್ಲಾಂದ್ರೆ ಅವರವರು ತಿಳಿದ ತಪ್ಪು ದಾರಿಯಲ್ಲೇ ಶಾಸ್ತ್ರವನ್ನೇ ನಿಂದಿಸ್ತಾ ಬದುಕುವಂತಹ ಅವರ ಸಹಜ ರೂಪಕ್ಕೆ ಅದು ಆಹಾರವಾಗುತ್ತೆ. ಅದರಿಂದಾಗಿ ವದೇತ್ ವಿವಾದ ರೂಪೇಣ ನೋಪದೇಶಾತ್ಮನ ಕ್ವಚಿತ್, ಅವರಿಗೆ ಸ್ಪಷ್ಟವಾಗಿ ಇದನ್ನು ಬಿಡಿಸಿ ನೋಡೋ, ಹೀಗಪ್ಪ ಹೀಗೆ, ಹೀಗಪ್ಪ ಹೀಗೆ ಅಂತ ಅವರಿಗೆ ಬಿಡಿಸಿ ಹೇಳಬಾರ್ದು. ಹೇಳಿದ್ರೆ ಅವರು ಅದನ್ನು ತಗೊಳ್ಳೋದಿಲ್ಲ. ಒಂದು ಕೆಲವೊಮ್ಮೆ ಅದರಲ್ಲಿರುವ ತಮಗೆ ಬೇಕಿರುವಂತಹ ಯಾವುದೋ ಒಂದು ಸಾಲನ್ನು ಮಾತ್ರ ಸ್ವೀಕರಿಸ್ತಾರೆ ಹೊರತು ಅದೇ ಮಾತಿನಿಂದ ಹೇಳಿದಂತಹ ಇನ್ನೊಂದು ಸತ್ಯವನ್ನ ಅವರು ಸ್ವೀಕರಿಸಲಿಕ್ಕೆ ಇಷ್ಟಪಡೋದಿಲ್ಲ. ವಿವಾದ ರೂಪದಲ್ಲಿ ಹೇಳ್ಬಹುದು ಅಂದ್ರೆ, ವದೇದ್ ವಿವಾದ ರೂಪೇಣ ಅಂದ್ರೆ ಹೇಳಿರ್ಬೇಕು, ಆದರೆ ಅದರ ಮೇಲೆ ಅವರಿಗೆ ಮತ್ತೆ ಕೆಲವು ಪ್ರಶ್ನೆಗಳು ಬರುವ ಹಾಗಿರ್ಬೇಕು. ಅವ್ರು ಮತ್ತೆ ಪ್ರಶ್ನೆ ಮಾಡ್ತಾರೆ ಎಂದಾಗ ಅವರ ಜಿಜ್ಞಾಸೆ ಪ್ರಾಮಾಣಿಕ ಅಂತ ಗೊತ್ತಾಗುತ್ತೆ. ನೀವು ಹೇಳಿದ್ದು ಒಪ್ಕೊಳ್ತೇನೆ ಅಂತ ಬಂದ್ರೆ ಆವಾಗ ಅವರ ಅಂಶಗಳಿಗೆ ನಾವು ಅಂದ್ರೆ ಪ್ರಶ್ನೆಗಳಿಗೆ ಗಂಭೀರವಾದ ಉತ್ತರ ಕೊಡಬೇಕು. ಅವ್ರು ಕೇವಲ ತಮ್ಮ ಅಭಿಪ್ರಾಯವನ್ನು ಮಾತ್ರ ಸಮೀಕರಿಸ್ಲಿಕ್ಕೋಸ್ಕರ ಎದುರಾಳಿಯ ಮಾತನ್ನು ಅವರು ಪ್ರಶ್ನೆ ಮಾಡ್ತಾ ಇದ್ದಾರೆ ಅಂತಂದ್ರೆ ಅಲ್ಲಿ ಹೇಳದೇ ಇರುವುದೇ ಬಹಳ ಉತ್ತಮ. ಸಭಾಸದನಾಗಿ ನನ್ನ ಅಭಿಪ್ರಾಯ ಇಷ್ಟು ಅಂತ ಹೇಳಬಹುದು. ತುಂಬಾ ಚಂದದ ಮಾತಿದು. ತೇಷು ಅಯೋಗ್ಯೇಶು ತತ್ವಜ್ಞ Tatvam ನಾತಿ ಪ್ರಕಾಶಯೇತ್. ಅಯೋಗ್ಯರಾದವರಲ್ಲಿ ಎಂದಿಗೂ ತತ್ವವನ್ನ ಪೂರ್ತಿ ಬಿಡಿಸಿ ಹೇಳಬಾರದು. ವದೇತು ವಿವಾದ ರೂಪೇಣ ನೋಪದೇಶಾತ್ಮನ ಕ್ವಚಿತ್ ಸಭಾಸದ ರೂಪೇಣ ಸಭಾರೂಪೇಣ ಮಾ ಬ್ರೂಯಾತ್ ಪೃಷ್ಟಃ ಅವ್ಯಕ್ತಿಕೃದೇವ ವಾ. ಮತ್ತು ಮತ್ತು ಅವನಿಗೆ ತಿಳಿಬೇಕು ಅಂತ ಅನ್ನುವ ಅಂಶದಲ್ಲಿ ಇದ್ರೆ, ನಾನೊಬ್ಬ ಅಂದ್ರೆ ಅಧ್ಯಕ್ಷನಾಗಿ ನಿರ್ಧಾರ ಹೇಳ್ತೇನೆ ಅಂತ ಹೇಳುವುದಲ್ಲ, ಎಲ್ಲರ ಅಭಿಪ್ರಾಯದಂತೆ ನಂದು ಒಂದು ಅಭಿಪ್ರಾಯ ಇದೆ ಅಂತ ಹೇಳಿ ಸತ್ಯವನ್ನ ಪೂರ್ತಿ ಬಿಚ್ಚಿಡದೆ ದಂಡೆ ಮೇಲಿನ ದೀಪದಂತೆ ಹೇಳಬೇಕು. ಅವ್ಯಕ್ತ ಕೃದೇವವ, ಅವ್ಯಕ್ತೀಕೃತ ಅಂದ್ರೆ ಪೂರ್ತಿ ಸ್ಪಷ್ಟವಾಗಿ ವ್ಯಕ್ತಿಗೊಳಿಸಬಾರದು, ಪೂರ್ತಿ ಅಭಿಪ್ರಾಯವನ್ನ ಬಿಡಿಸಿ ಹೇಳಿರಬಾರದು. ಬುದ್ಧ್ವಾಪ್ಯಸೌ ಯಥೋ ನಿತ್ಯಂ ಸ್ವಭಾವಾನುಗಚೇಷ್ಟಿತ. ಕೆಲವೊಮ್ಮೆ ಕೆಲವು ಅಂಶಗಳ ಗೊತ್ತಾದ್ರೂ ಕೂಡ ಅವರ ಸ್ವಭಾವಕ್ಕೆ ಅನುಗುಣವಾಗಿ ಅದನ್ನು ನಡೆಸ್ತಾರೆ. ಆದ್ರಿಂದ ಸ್ವಭಾವಂ ಯಾಂತಿ ಭೂತಾನಿ ನಿಗ್ರಹ ಕಿಂ ಕರಿಷ್ಯತಿ. ಆಚಾರ್ಯರು ಹೀಗೆ ಯಾಕೆ ಹೇಳಿದ್ರು ಅಂತ ನಮ್ಗೆ ಅರ್ಥ ಆಗುದಿಲ್ಲ. ಸ್ವಲ್ಪ ಇನ್ನೂ ವಿಸ್ತಾರವಾದ ಜಗತ್ತಿನ ಆಳ ಅಗಲಗಳನ್ನು ಅರಿತೇ ನಾವು, ಇದು ಕೇವಲ ಗೀತೆಯ ವಿಷಯದಲ್ಲಿ ಹೇಳಿದ್ದಲ್ಲ, ಸಮಸ್ತ ಶಾಸ್ತ್ರದ ವಿಷಯದಲ್ಲೂ ಎಲ್ಲದರ ಹಿಂದೆ ಏನೋ ಒಂದು ಅಂಶ, ಅಂದರೆ ಉಪಾಸನೆಗಳಿರಬಹುದು, ಸಂಸ್ಕಾರಗಳಿರಬಹುದು, ಹಬ್ಬದ ಆಚರಣೆಗಳಿರಬಹುದು, ಅದನ್ನ ಹೀಗೆ ಅಂತ ನೇರವಾಗಿ ಬಿಡಿಸಿ ಹೇಳಿರುವುದಿಲ್ಲ. ಸಾಮಾನ್ಯರಿಗೆ ಏನು ಕೇಳಿದ್ರೆ ಸಾಕು ಅಂಥದ್ದನ್ನು ಅವ್ರು ಹೇಳಿರ್ತಾರೆ. ಆದರೆ ಜಿಜ್ಞಾಸು ಆದವನು ಅದನ್ನ ಮತ್ತೆ ತನಗೆ ತಿಳಿಯದ ಸಂಗತಿ ಇಲ್ಲೇನೋ ಇದೆ ಅಂತ ಹುಡುಕ್ತಾ ಹೋಗ್ತಾನೆ, ಅವನಿಗೆ ಉತ್ತರ ಸಿಗುತ್ತೆ. ಆದರೆ ಕೇವಲ ಪ್ರಶ್ನಿಸಬೇಕು ಅನ್ನುವ ಹಿನ್ನೆಲೆಯಲ್ಲಿಯೇ ಯಾರು ಪ್ರಶ್ನೆ ಮಾಡ್ತಾರೋ ಅವರನ್ನ ಎಂದೂ ಕೂಡ ಪೂರ್ತಿಯಾಗಿ ಸತ್ಯದ ಜೊತೆಗೆ ಬೆರೆಸುವ ಕೆಲಸವನ್ನ ಮಾಡಕೂಡದು ಅನ್ನೋದನ್ನ ಒಟ್ಟು ಈ ಹಿನ್ನೆಲೆಯಲ್ಲಿ ಆಚಾರ್ಯರು ನಿರೂಪಣೆ ಮಾಡಿದ್ದು. ಅವರವರು ತಮ್ಮ ಸಹಜ ಸ್ವಭಾವಗಳಿಗೆ, ಸಹಜ ಗುಣಗಳಿಗೆ ಬಲಿಯಾದವರಾದ್ರಿಂದಾಗಿ ಆ ಮೋಹವನ್ನ ಯಾರೇ ಎಷ್ಟೇ ಬಿಡಿಸಿ ಹೇಳಿದ್ರು ತಿಳಿಯಾಗುವಂಥದ್ದಲ್ಲ ಅನ್ನೋದಕ್ಕೆ ಈ ಮಾತನ್ನೇ ಹೇಳಿದ್ರು. ನಿಗ್ರಹ ಕಿಂಕರಿಷ್ಯತಿ ಅಂತ ಅದು ಕೊನೆಯ ಮಾತು. ಎಷ್ಟು ತಡೆ ಹಿಡಿದ್ರೇನು, ಕೊನೆಗೆ ಅವರ ಗುಣಗಳೇ ಕೆಲಸ ಮಾಡತ್ತೆ. ಪ್ರಕೃತೆ ಗುಣಕರ್ಮಾಣಿ, ಪ್ರಕೃತೇ ಗುಣೈ ಕ್ರಿಯಮಾಣಾನಿ ಕರ್ಮಾಣಿ, ಇದೆಲ್ಲವೂ ಕೂಡ ಅವನ ಸ್ವಭಾವದ ಹಿನ್ನೆಲೆಯಲ್ಲಿಯೇ ಸಾಗುವಂಥದ್ದು. ಎಲ್ಲರಿಗೂ ಉಪಯೋಗ ಆಗುವಂತೆ ಯಾವತ್ತೂ ಶಾಸ್ತ್ರ ತಾನು ಉತ್ತರ ಕೊಡ್ತೇನೆ ಅಂತ ಹೇಳುವುದಿಲ್ಲ. ಯಾರಿಗೆ ಅದರ ನಡೆಸಿಕೊಳ್ಳುವಂತಹ ಆಸಕ್ತಿ ಇರುತ್ತೆ ಅವ್ರಿಗೆ ಮಾತ್ರ ಅದು ಸಿಗುತ್ತೆ ಅನ್ನೋದು ಕೂಡ ನಮಗೆ ಎಚ್ಚರದಲ್ಲಿದ್ದೇ ಅದರ ಅಧ್ಯಯನಕ್ಕೆ ನಾವು ಶರಣಾಗಬೇಕು. ಶರಣಾಗದೆ ತಿಳ್ಕೊಂಡು ಬಿಡ್ತೇನೆ ಅಂತ ಯಾವಾಗ ಯಾರೆಲ್ಲ ಪ್ರಯೋಗ ಮಾಡಿದ್ದಾರೋ ಇಲ್ಲಿ ತನಕ ಅವರು ಅದರಿಂದ ದೂರನೇ ಹೋಗಿದ್ದಾರೆ. ಅದರಿಂದಾಗಿ ಪ್ರಕೃತಿ ಅನ್ನೋ ಶಬ್ದಕ್ಕೆ ಎಷ್ಟು ಅರ್ಥ ಇದೆ ಅಂತ ಹೇಳಿದರು. ಪ್ರಕೃತಿ ಅಂದರೆ ಒಂದು ಜಡ ಪ್ರಕೃತಿ, ಪ್ರಕೃತಿ ಅಂದರೆ ಚೇತನ ಪ್ರಕೃತಿ, ಪ್ರಕೃತಿ ಅಂದರೆ ಜೀವದ ಸ್ವಭಾವ, ಪ್ರಕೃತಿ ಅಂದರೆ ಈ ಎಲ್ಲವನ್ನು ನಿಯಂತ್ರಿಸುವಂತಹ ಪ್ರಕೃಷ್ಟ ಕೃತಿ ಉಳ್ಳಂತಹ ಭಗವಂತ.
ತಿಳಿದ್ರೂ ಕೂಡ ಎಷ್ಟೋ ಸಲ ಸರಿಯಾದ ಸಂಗತಿ ಏನು ಅಂತ ಅವರ ಒಳಗಿನ ಆಂತರ್ಯ ಬದಲಾಗುವುದಿಲ್ಲ. ದುರ್ಯೋಧನ ಹೇಳಲಿಲ್ವಾ? ಎಲ್ಲರೂ ಅಷ್ಟು ಬಿಡಿಸಿ ಹೇಳಿದರು. ಪರಶುರಾಮ ಹೇಳಿದ, ಅಲ್ಲಿ ವೇದವ್ಯಾಸರು ಹೇಳಿದರು, ದ್ರೋಣಾಚಾರ್ಯರು, ಭೀಷ್ಮಾಚಾರ್ಯರು, ಕೃಪಾ, ವಿದುರ, ಕೃಷ್ಣ, ಇನ್ನೂ ಅನೇಕ ಋಷಿಗಳು ಎಲ್ಲರೂ ಸಭಾಸದರಾಗಿ ಅವನನ್ನು ಇನ್ನಿಲ್ಲದಂತೆ ಎಚ್ಚರಿಸಿದರು. ಆಗ ಅವನು ಹೇಳಿದ ಮಾತು, ನೀವು ಹೇಳಿದ್ದೆಲ್ಲ ನಂಗೆ ಅರ್ಥ ಆಗಿದೆ, ಯಾವುದು ಧರ್ಮ ಅಂತ ಗೊತ್ತಿದೆ, ಆದರೂ ನಾನು ಅದನ್ನು ಮಾಡಲ್ಲ. ಯಾವುದು ಅಧರ್ಮ ಅಂತ ಗೊತ್ತಿದೆ, ಆದರೆ ಅದನ್ನು ನಾನು ಬಿಡಲ್ಲ. ನೀವೇನು ಹೇಳೋದಲ್ವ ಯಾವಾಗಲೂ, ಯಾರೋ ಎಲ್ಲರಲ್ಲಿ ನಿಂತು ಮಾಡ್ತಾನೆ ಅಂತ, ಅವನೇ ಈ ಕರ್ಮ ಮಾಡ್ತಾನೆ ಅಂತ ಅನ್ಕೊಳ್ಳಿ, ನನ್ನನ್ನು ಯಾಕೆ ಕೇಳಿ ನೀನು ಹೀಗೆ ಮಾಡಬೇಡ ಹಾಗೆ ಮಾಡಬೇಡ ಅಂತ ನನ್ನನ್ನು ಹೇಳ್ತೀರಿ ಅಂತ ಹೀಗೆ ವೇದಾಂತವನ್ನ ಒಬ್ಬ ಎಡವಟ್ರಾಯ ತಿಳ್ಕೊಂಡ ಅಂದರೆ ಅದು ಹೇಗೆ ಪ್ರತಿಕ್ರಿಯೆಯಾಗಿ ನಮಗೆ ಬರುತ್ತೆ ಅನ್ನೋದನ್ನು ದುರ್ಯೋಧನ ಆಗಲೇ ತೋರಿಸಿ ಆಗಿದೆ. ಇದೇನು ಹೊಸ್ತಲ್ಲ. ಅದರಿಂದಾಗಿ ತಿಳಿದು ಮಾಡುವ ಜಾಣತನದ ಕ್ರಮವನ್ನು ನಾವು ಅರ್ಥೈಸಿಕೊಳ್ಬೇಕಾದದ್ದು ಬಹಳ ಮುಖ್ಯ. ಹಾಗಾಗಿ ನಾನು ನೋಡ್ತೇನೆ, ನಾನು ಕೇಳ್ತೇನೆ ಅಂತ ಮನುಷ್ಯ ಅಂದುಕೊಳ್ತಾನೆ. ಅದರ ಪ್ರಕೃತಿ ಇದೆಲ್ಲವನ್ನು ನೋಡಿರುತ್ತೆ, ಇದೆಲ್ಲವನ್ನು ಮಾಡುತ್ತೆ. ಉಪನಿಷತ್ತು ಹೇಳುವುದು ಹಾಗೆ ಅಲ್ವಾ? ಚಕ್ಷುಶ್ರೋತ್ರಂ ಕೌ ದೇವೋ ಯುನಕ್ತಿ ಅಂತ ಪ್ರಶ್ನೆ ಕೇಳಿದಾಗ ಚಕ್ಷುಷಶ್ಚಕ್ಷುಹು ಶ್ರೋತ್ರಸ್ಯ ಶ್ರೋತ್ರಂ, ಎಲ್ಲದರ ಒಳಗೆ ಒಂದು ಪರಮಚೇತನ ಕೆಲಸ ಮಾಡ್ತಾ ಇದೆ. ಕಿವಿ ಇತ್ತಷ್ಟೇ, ಸದ್ದು ಬಿತ್ತು, ಕೇಳಿತು. ಇದರಲ್ಲಿ ನಿಜವಾಗಿ ಆ ಸದ್ದು ಇಲ್ಲಿಗೆ ಬರುವುದಕ್ಕೆ ನಾನೇನು ಪ್ಲಾನ್ ಮಾಡಲಿಲ್ಲ, ಬಿದ್ದ ಮೇಲೆ ಅದು ಹೀಗೆ ಕೇಳಬೇಕಿತ್ತು ಅಂತ ನಾನೂ ಅದಕ್ಕೆ ಸಿದ್ಧತೆ ನಡೆಸಿರ್ಲಿಲ್ಲ, ಕೇಳಿದ ಮೇಲೆ ಅರ್ಥ ಆಗಬೇಕು ಅನ್ನುವ ಪ್ರಯತ್ನದಲ್ಲೂ ನಾನಿರ್ಲಿಲ್ಲ. ಅರ್ಥ ಆಯಿತು, ಕೇಳಿತು, ಶಬ್ದ ಕಿವಿಗೆ ಬಿತ್ತು. ಇಷ್ಟು ಸ್ಪಷ್ಟವಾಗಿ ನಾವು ಈ ಶರೀರದ ಯಾವುದೇ ಭಾಗಗಳನ್ನ ನಿಯಂತ್ರಿಸ್ತಾ ಇಲ್ಲ ಅಂದ್ರೆ ಕೈ ಹಿಂದಕ್ಕೆ ತಗೋತೇವೆ, ಕಿವಿ ಮುಚ್ಚುತ್ತೇವೆ ಅನ್ನುವ ಕೆಲವು ಸಣ್ಣ ಪುಟ್ಟ ಕೆಲಸಗಳಲ್ಲಿ ನಮ್ಮನ್ನು ನಾವು ಪ್ರೇರೇಪಿಸುವುದನ್ನು ನೋಡುವುದಾದರೂ ಕೂಡ ಅದರ ಒಳಗಿನ ಭಾಗದಲ್ಲಿ ನಡೆಯುವ ಕಾರ್ಯಗಳಲ್ಲಿ ನಮ್ಮ ಒಡೆತನ ಇಲ್ಲ. ಕಣ್ಣು ತಂದಿಟ್ಟದ್ದು ನಾವಲ್ಲ, ಎದುರುಗಡೆ ಬೆಳಕು ಅದರ ಮೇಲೆ ಬೀಳುವಂತೆ ಮಾಡಿದ್ದರಲ್ಲಿ ನಮ್ಮ ಪಾತ್ರವಿಲ್ಲ. ಕಣ್ಣಿಗೆ ಸನ್ನಿಕರ್ಷ ಆಯಿತು ಅಂದಾಗ ಅದು ಕಣ್ಣಿನಲ್ಲಿ ಚಿತ್ರವಾಗಿ ಬೀಳಿಸಿದ್ದು ನಾವಲ್ಲ. ಎಲ್ಲವೂ ಕೂಡ ತನ್ನಿಂದ ತಾನೇ ನಡೀತಾ ಹೋಗುವುದನ್ನೇ ನಾನು ನೋಡ್ತಾ ಇದ್ದೇನೆ, ನಾನು ಹೀಗೆ ನೋಡಿದೆ ಅಂತ ಅನುಭವಕ್ಕೆ ಬರ್ತಾ ಇದೆ. ಅದರಿಂದಾಗಿ ಎಲ್ಲವೂ ಕೂಡ ತನ್ನ ಹಾಗೆಯೇ ಇನ್ನೂ ಅನೇಕ ಶಕ್ತಿಗಳ ಜೊತೆಗೆ ಸೇರಿಕೊಂಡು ಈ ಜಗತ್ತಿನಲ್ಲಿ ಕಾರ್ಯಭಾರಗಳು ನಡೀತಾವೆ ಅನ್ನೋದನ್ನ ತಿಳ್ಕೊಳ್ಬೇಕು ಅನ್ನೋದನ್ನು ಇಷ್ಟು ನಿರೂಪಣೆ ಮಾಡಿದ್ರು. ಹಾಗಾಗಿ ತತ್ವವಿತ್ತು ಮಹಾಬಾಹು ಗುಣಕರ್ಮ ವಿಭಾಗಯೋ ಗುಣಾಗುಣೇಶು ವರ್ತಂತ ಇತಿ ಮತ್ವಾನ ಸಜ್ಜತೆ. ಈ ಶ್ಲೋಕಕ್ಕೂ ಸೇರಿನೇ ಇಲ್ಲಿ ಅನೇಕ ಈ ಹಿನ್ನೆಲೆಯಲ್ಲಿ ಮಾತುಗಳು ಬಂದು ಹೋಗಿದೆ. ತತ್ ಅಹಂಕಾರ ವಿಮೂಢಾತ್ಮ ಕರ್ತಾ ಅಹಮಿತಿ ಮನ್ಯತೆ. ಅಹಂಕಾರದಿಂದ ವಿಮೂಢನಾದವನು ನಾನೇ ಕರ್ತ ಅಂತ ತಿಳ್ಕೊಳ್ತಾನೆ. ಆದರೆ ತತ್ವವಿತ್, ತತ್ವವನ್ನು ಅದಕ್ಕೆ ತು ಅಂತ ಹೇಳಿದು, ತತ್ವವಿತ್ತು ತಿಳಿದವನಾದರೂ ಗುಣ ಕರ್ಮ ಇವುಗಳ ಅಂತರವನ್ನು ಗೊತ್ತಿದ್ದವನು, ಅಂತರದ ಪ್ರಭಾವ ಏನು ಅಂತ ತಿಳಿದವನು, ತುಂಬಾ ಉತ್ತಮವಾದ ಮಾತದು. ತಿಳಿದವನು ಅಂತಂದ್ರೆ ತಿಳಿಲಿಕ್ಕೆ ಪ್ರಯತ್ನ ಪಡುವವನು ಅಂತನೂ ಸೇರಿಯೇ ಅಭಿಪ್ರಾಯ. ಯಾಕೆಂದ್ರೆ ತಿಳಿದವನು ಅಂತ ಹೇಳಿದ್ರೆ ನಮ್ಗೆ ತಿಳಿದ ಮೇಲೆ ತಾನೇ ಅದೆಲ್ಲ ವ್ಯತ್ಯಾಸ ಏನು ಅಂತ ಗೊತ್ತಾಗುದು. ಯಾವುದರ ತತ್ವವಿತ್? ಗುಣಕರ್ಮ ವಿಭಾಗಯೋಹ ತತ್ವವಿತ್. ಗುಣಗಳ ಪ್ರಭಾವ ಏನು, ಹಿಂದಿನ ಕರ್ಮ ಹೇಗೆ ಇವತ್ತಿನ ಕರ್ಮಕ್ಕೆ ಕಾರಣವಾಗತ್ತೆ ಅಂತ ತಿಳಿಯುವ ಹಂತದಲ್ಲಿರುವವನು ಅಥವಾ ತಿಳಿದವನು ಪ್ರಕೃತಿಯ ಗುಣಗಳು ನಮ್ಮಲ್ಲಿ ಪ್ರವೃತ್ತಿ ಮಾಡುತ್ತೆ ಅಂತ ತಿಳಿದು ಗುಣಾಗುಣೇಶು ವರ್ತಂತ ಇತಿ ಮತ್ವ ನ ಸಜ್ಜತೆ. ಗುಣಾಗುಣೇಶು ವರ್ತಂತ, ಪ್ರಕೃತಿಯ ಭಗವಂತನ ಜ್ಞಾನೇಚ್ಛಾದಿ ಗುಣಗಳು ಜೀವನ ಅಜ್ಞಾನ ರಾಗ ದೇಶಾದಿ ಗುಣಗಳಲ್ಲಿ ಪ್ರೇರಣೆ ಮಾಡ್ತಾ ಇರ್ತವೆ, ಕೆಲಸ ಮಾಡ್ತಾ ಇರ್ತವೆ. ಗುಣಗಳು ಪ್ರಕೃತಿಯ ಸತ್ವರಜಸ್ತಮಸ್ಸು ಅನ್ನುವ ಗುಣಗಳು ಗುಣೇಶು ಅಪ್ರಧಾನರಾದ ಮೂರು ಬಗೆಯ ಜೀವರಲ್ಲಿ ಅವರ ಶುಭ ಮತ್ತು ಅಶುಭ ಕರ್ಮಗಳಲ್ಲಿ, ಗುಣದಿಂದ ಉಂಟಾದ ಕರ್ಮಗಳಲ್ಲಿ ವರ್ತಂತೆ, ಪ್ರಭಾವ ಬೀರುತ್ತೆ. ಇನ್ನೊಂದು ಸರ್ತಿ ಯೋಚನೆ ಮಾಡಿದರೆ ಇದೇ ಶ್ಲೋಕವನ್ನ, ಗುಣಾಹ, ಗುಣಾಹ ಅಂದ್ರೆ ಇಂದ್ರಿಯಗಳು, ಶರೀರದ ಇಂದ್ರಿಯ ಅಂತಃಕರಣಗಳು ಗುಣೇಶು ಶಬ್ದಾದಿ ವಿಷಯಗಳಲ್ಲಿ, ಶಬ್ದ ಸ್ಪರ್ಶ ರೂಪ ರಸಗಂಧಾದಿ ವಿಷಯಗಳಲ್ಲಿ ಪ್ರವರ್ತಂತೆ.
ಇದು ಶಾಸ್ತ್ರದ ಹಿನ್ನೆಲೆಯಲ್ಲಿ ನೋಡಿದಾಗ, ಅಂದ್ರೆ ತಾರ್ಕಿಕ ಪ್ರಕ್ರಿಯೆಯಲ್ಲಿ ಗುಣದಲ್ಲಿ ಗುಣ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಶಾಸ್ತ್ರದಲ್ಲಿ ಗುಣದಲ್ಲಿ ಗುಣ ಇದೆ. ಸತ್ವರಜಸ್ಸು ತಮಸ್ಸು ಅಂತ ನಾವು ಹೇಳಿದ್ರು ಸತ್ವ ಅಂತ ನಾವು ಬಿಡಿಸಿದ್ರೆ ಅದರೊಳಗೆ ಮತ್ತೆ ಸತ್ವರಜಸ್ ತಮಸ್ಸು ಇದೆ. ಮತ್ತೆ ಸತ್ವ ಅಂತ ಬಿಡಿಸಿದ್ರೆ ಆ ಸತ್ವರಜಸ್ ತಮಸ್ಸು ಅಂತ ನಾವು ಏನು ವಿಭಾಗ ಮಾಡಿ ಹೇಳ್ಕೊಂಡ್ವಿ, ಅಲ್ಲಿ ಇರುವ ಸತ್ವದಲ್ಲಿ ಮತ್ತೆ ಅದರೊಳಗೆ ಸತ್ವರಜಸ್ ತಮಸ್ಸು ಇದೆ. ಹೀಗೆ ಗುಣಾಹ ಗುಣೇಶು ವರ್ತಂತ. ಗುಣಗಳು ಅಂದಾಗ ಅದರಲ್ಲಿ ಸಂಖ್ಯೆ ಇದೆ. ಅವನ ಹತ್ರ ಒಂದು 7-8 ಗುಣಗಳು ಈ ವಿಷಯದಲ್ಲಿ ಸಾತ್ವಿಕವಾದದ್ದು. ಇನ್ನೊಂದೆರಡು ಗುಣ ಅಂದ್ರೆ ಎರಡು ಗುಣ ಅಂತ ಹೇಳುವಲ್ಲಿ ಎರಡು ಅನ್ನುವ ಸಂಖ್ಯೆಯ ಗುಣ ಗುಣ ಅನ್ನುವುದರ ಮೇಲೆ ತನ್ನ ಕಾರ್ಯವನ್ನು ಮಾಡ್ತಾ ಇದೆ. ಅದರಿಂದಾಗಿ ಗುಣಾಗುಣೇಶು ವರ್ತಂತ ಅಂತ ಶಾಸ್ತ್ರೀಯವಾಗಿ ನಾವು ಹೇಳಲಿಕ್ಕೆ ಬರುತ್ತೆ. ಸ್ವಲ್ಪ ಆಳವಾದ ವಿಷಯದಲ್ಲಿ ಈ ಶ್ಲೋಕ ತುಂಬಾ ವಿಸ್ತಾರವಾಗಿ ತೆರ್ಕೊಳ್ಳುವಂಥದ್ದನ್ನು ಕೂಡ ಹೇಳ್ತಾರೆ. ಪ್ರಕೃತೇಹೇ ಗುಣೇಶು ಅಂದ್ರೆ ಇಂದ್ರಿಯಾದಿಷು ಸಮ್ಮೂಢಾಹ, ಅಲ್ಲಿ ಗುಣ ಅನ್ನೋ ಶಬ್ದಕ್ಕೆ ಇಂದ್ರಿಯ ಅಂತ ಒಂದರ್ಥ ಬಂತು. ಇಂದ್ರಿಯಾದ್ಯಭಿಮಾನಾತ್ ವಿಷಯಾದಿ ಸಂಗಹ, ಇಂದ್ರಿಯಗಳ ಅಭಿಮಾನ ಇರುವುದರಿಂದ ವಿಷಯಗಳಲ್ಲಿ ಅವನಿಗೆ ಆಸಕ್ತಿ ಹೆಚ್ಚಾಗುತ್ತೆ. ಇದು ನನ್ನ ಇಂದ್ರಿಯ, ಇದಕ್ಕೆ ಸಂಬಂಧಪಟ್ಟ ಸಂತೋಷವನ್ನ ನಾನು ಅನುಭವಿಸ್ತಾ ಇರುವುದು ಅಂತ ಹೀಗೆ ವಿಷಯಗಳಲ್ಲಿ ಆಸಕ್ತನಾಗ್ತಾನೆ. ಗುಣಕರ್ಮಸು ವಿಷಯೇಶು ಕರ್ಮಸು ಗುಣಾಗುಣೇಶು ವರ್ತಂತ ಅನ್ನುವಲ್ಲಿ ಗುಣೇಶು, ಅದು ಮತ್ತೆ ಮುಂದಿನ ಶ್ಲೋಕಕ್ಕೆ ಸಂಬಂಧಪಟ್ಟಂತೆ ಇದೆಯಲ್ವಾ, ಸರಿ. ಗುಣೇಶು ಅನ್ನೋದಕ್ಕೆ ಹಿಂದೆ ಆಚಾರ್ಯರು ವಿಷಯೇಶು ಅಂತ ಹೇಳಿದ್ದಾರೆ. ಅದರಿಂದಾಗಿ ಇಂದ್ರಿಯಾದೀನಿ ಗುಣೇಶು ವರ್ತಂತೆ ವಿಷಯೇಶು ವರ್ತಂತೆ ಅಂದರೆ ಮೂರು ತರದ ಅರ್ಥವನ್ನು ನಾವು ಗಮನಿಸಿದೆವು. ಭಗವಂತನ ಜ್ಞಾನೇಚ್ಛಾದಿ ಗುಣಗಳು, ನಮ್ಮಲ್ಲಿರುವಂತಹ ಅಜ್ಞಾನ, ಅವೈರಾಗ್ಯ, ಅನೈಶ್ವರ್ಯ ಇತ್ಯಾದಿ ಸಾಮಾನ್ಯ ಗುಣಗಳಿಗೆ ಪ್ರೇರಕಗಳಾಗಿ ಭಗವಂತನ ಗುಣಗಳು ಕೆಲಸ ಮಾಡ್ತವೆ. ಇದು ಒಂದನೇ ಅರ್ಥ ಗುಣಾಗುಣೇಶು ಅರ್ಥ ಅಂತ. ಅಂತೆ ಮತ್ತೊಮ್ಮೆ ನಾವು ಇದನ್ನೇ ಯೋಚನೆ ಮಾಡಿದರೆ ಪ್ರಕೃತಿಯಲ್ಲಿರುವ ಸತ್ವರಜಸ್ತಮಸ್ಸು ಅನ್ನುವ ಪದಾರ್ಥದ ಗುಣಗಳು ತ್ರಿವಿಧರಾದಂತಹ ಜೀವರ ಸ್ವಭಾವದಲ್ಲಿರುವ ಮೂರು ಗುಣಗಳಿಗೆ ಅನುಗುಣವಾಗಿ ಅವರ ಶುಭಾಶುಭ ಕರ್ಮಗಳಲ್ಲಿ ಅದು ಪ್ರಭಾವ ಬೀರುತ್ತೆ. ಅದರಿಂದಾಗಿ ಗುಣಾಗುಣೇಶು ವರ್ತಂತೆ. ಮತ್ತೆ ಬಾಹ್ಯದ ದೃಷ್ಟಿಯಿಂದ ಇಂದ್ರಿಯದ ದೃಷ್ಟಿಯಲ್ಲಿ ಯೋಚನೆ ಮಾಡಿದರೆ ಇಂದ್ರಿಯಕ್ಕೆ ವಿಷಯಗಳು ಅನ್ನುವ ಗುಣಗಳು, ಶಬ್ದ ಸ್ಪರ್ಶಾದಿ ಗುಣಗಳು ಪ್ರವರ್ತಿಸುವುದಕ್ಕೆ ಕಾರಣವಾಗುತ್ತೆ. ಅದರಿಂದಾಗಿ ಮೂರು ಹಂತದಲ್ಲೂ ಇದರ ತಿಳುವಳಿಕೆ ಬಂತು ನಮಗೆ. ಹಾಗಾಗಿ ಮಹಾಬಾಹೋ ಎಲೈ ಕ್ಷತ್ರಿಯನೇ, ಮಹಾಬಾಹೋ ಅನ್ನುವುದು ಇಂದ್ರಾವತಾರ ಅಂತನೂ ಒಂದರ್ಥ, ಅರ್ಜುನನನ್ನು ಕುರಿತು ಕರೆದದ್ದು. ನಮ್ಗಾಗುವಾಗ ಹೋರಾಟದ ಕೆಚ್ಚು ಇರುವಂತಹ ಓ ಜೀವನೇ, ಗುಣಕರ್ಮ ವಿಭಾಗ ಯೋಹು, ಗುಣಗಳು ಮೂರು ವಿಧವಾದದ್ದಿದೆ, ಕರ್ಮಗಳು ಅದರಿಂದಾಗಿ ಮತ್ತೆ ಮೂರು ವಿಭಾಗ ಆಗತ್ತೆ, ಸಾತ್ವಿಕ ಕರ್ಮ, ರಾಜಸ ಕರ್ಮ, ತಾಮಸ ಕರ್ಮ ಅಂತ. ಈ ಗುಣಕರ್ಮ ವಿಭಾಗ ಯೋಹು, ಸಾತ್ವಿಕತ ಗುಣಗಳ ವೈವಿಧ್ಯದಿಂದ ಕರ್ಮದಲ್ಲಿರುವ ವೈವಿಧ್ಯದ ತತ್ವವಿತ್, ಅದರ ನಿಜ ಏನು ಅಂತ ಬಲ್ಲವನಾದಾಗ ಭಗವಂತನ ಜ್ಞಾನೇಚ್ಛಾದಿ ಗುಣಗಳು ಜೀವರ ಅಜ್ಞಾನ, ಕಾಮ, ಕ್ರೋಧ ಮೊದಲಾದ ಗುಣಗಳಲ್ಲಿ ಪ್ರೇರಣೆಯನ್ನು ಮಾಡ್ತಾ ಇರುತ್ತೆ. ಪ್ರಕೃತಿಯ ಸಹಜ ಧರ್ಮಗಳಾದ ತ್ರಿಗುಣಗಳು ಜೀವ ಸ್ವಭಾವದ, ಅದಕ್ಕೆ ನಾನು ಹೇಳಿದ್ದು ಪದಾರ್ಥದಲ್ಲಿರುವ ಗುಣಗಳು ಮತ್ತು ಅಂದ್ರೆ ಜಡದಲ್ಲಿರುವ ಗುಣಗಳು ಮತ್ತು ಚೇತನದಲ್ಲಿರುವ ಗುಣಗಳು ಒಂದನ್ನೊಂದು ಪ್ರಚೋದಿಸ್ತಾವೆ. ಅದರಿಂದಾಗಿ ಹಾಗೆ ವರ್ತಂತೆ ಅಂತ ಹೇಳಿದೆ. ಇದನ್ನು ತಿಳಿದು ಜ್ಞಾನಿಯಾದವನು ನಾನು ಮಾಡಿದೆ ಅನ್ನುವ ಕರ್ಮಗಳಲ್ಲಿ ಇತಿಮತ್ವ ನ ಸಜ್ಜತೆ, ನಾನು ಮಾಡಿದೆ ಅನ್ನುವ ಹಂತಕ್ಕೆ ಯಾವತ್ತೂ ಕೂಡ ಸಜ್ಜೀವಿಯಾದವನು ಅಂಟಿಸಿಕೊಳ್ಳುವುದಿಲ್ಲ. ಕೇವಲ ಒಂದು ನೆಪ. ಯಾವಾಗ ಭಗವಂತನ ಪ್ರೇರಣೆ ಪರಿಪೂರ್ಣವಾಗಿ ಪ್ರತಿಯೊಂದು ಕರ್ಮದಲ್ಲೂ ಇದೆ ಅಂತ ನಮಗೆ ಸ್ವಭಾವಕ್ಕನುಗುಣವಾಗಿ ಮಾಡ್ತಾ ಇದ್ದಾನೆ ಅಂತ ನಂಬಿಕೆ ಗಟ್ಟಿಯಾಗುತ್ತೆ, ಆವಾಗ ನಾವು ತುಂಬ ವಿಷಯಗಳಿಗೆ ತಲೆ ಕೆಡಿಸಿಕೊಳ್ಳುವುದು ಕಮ್ಮಿ ಆಗುತ್ತೆ. ನಡೆಯತ್ತೆ, ನಮಗೆ ಇಷ್ಟವಾದದ್ದೇ ನಡೆಯತ್ತೆ ಅಂತಿಲ್ಲಲ್ಲ, ಅದನ್ನ ನಾವು ಕೆಲವೊಂದು ಸರ್ತಿ ಅರ್ಥ ಮಾಡಿಕೊಂಡು ಅದನ್ನು ಅಲ್ಲಿ ನಡೆಯುವುದನ್ನು ದೇವರು ತಡೀತಾನೆ ಅಂತನೂ ಹೇಳಲಿಲ್ಲ, ಅಥವಾ ನಡೆದದ್ರಿಂದ ನಾವು ಘಾಸಿ ಆಗ್ಬೇಕು ಅಂತನೂ ಇಲ್ಲ. ಅದನ್ನ ಹೇಗೆ ಎದುರಿಸ್ತೇವೆ ಅನ್ನೋದ್ರ ಮೇಲೆ, ಅಂದ್ರೆ ಈ ವಿಷಯ ಎಷ್ಟು ಚೆನ್ನಾಗಿ ಅರ್ಥ ಆಗಿದೆಯೋ ಅಷ್ಟು ಚೆನ್ನಾಗಿ ಅದನ್ನು ನಿರ್ವಹಣೆ ಮಾಡುವ ಶಕ್ತಿ, ಬದುಕಿನಲ್ಲಿ ಬರುವ ಏರಿಳಿತಗಳನ್ನ ನಿರ್ವಹಣೆ ಮಾಡುವ ಶಕ್ತಿ ಬರುತ್ತೆ ಅಂತ ಅನ್ನೋದಕ್ಕೋಸ್ಕರ ಕೃಷ್ಣ ಈ ಮಾತನ್ನ ನಿರೂಪಣೆ ಮಾಡಿದ. ಹಾಗಾಗಿ ಪ್ರಕೃತಿಯ ಗುಣ ಪ್ರಭಾವಕ್ಕೆ ಒಳಗಾಗಿ ಬದುಕುವ ಮಂದಿ ನಾನೇ ಮಾಡಿದ್ದು ಅನ್ನುವ ಸೋಗು ಹಾಕೊಂಡು ತಿರುಗ್ತಾ ಇರ್ತಾನೆ. ಆದರೆ ಇದನ್ನು ತಿಳಿದವ ಮುಖವಾಡ ಕಳಚಿಕೊಂಡು ಎಲ್ಲ ದೇವರೇ ಮಾಡ್ತಾ ಇರುವುದಾದ್ರಿಂದಾಗಿ ನಾನೇನೂ ಅಲ್ಲ ಅನ್ನುವ ಎಚ್ಚರದಿಂದ ಬರ್ತಾನೆ. ಸರಿ, ಒಟ್ಟಂತೂ ಈಗ ಇತಿಮತ್ವ ನ ಸಜ್ಜತೆ, ಇದು ಬಹಳ ಮುಖ್ಯವಾದ ಮಾತು. ಸಜ್ಜತೆ ಅಂದರೆ ಅಂಟಿಸಿಕೊಳ್ಳುವುದು. ಇತಿಮತ್ವ ಗುಣಕರ್ಮಗಳ ಪ್ರಭಾವದಿಂದಲೇ ಜಗತ್ತಿನ ಪ್ರತಿಯೊಂದು ಕಾರ್ಯಭಾರಗಳು ಕೂಡ ನಡೀತಾವೆ. ಇದರಲ್ಲಿ ನನ್ನದೇ ಆದ ಪ್ರಯೋಗ ಪ್ರವೇಶ ಯಾವುದಕ್ಕೂ ಕೂಡ ಪ್ರಯೋಗ ಮಾಡುವುದು ತಪ್ಪಲ್ಲ, ಪ್ರವೇಶ ಮಾಡುವುದು ತಪ್ಪಲ್ಲ. ಆದರೆ ನಾನೇ ಪ್ರಯೋಗ ಮಾಡ್ತೇನೆ, ನನ್ನಿಂದಲೇ ಇದರ ಪ್ರವೇಶ ಆಗಿ ಬೇಕಾದಂತೆ ಇದರ ಕೊನೆಯ ರಿಸಲ್ಟನ್ನು ತಂದುಕೊಳ್ತೇನೆ ಅಂತ ನಾವು ಹೊರಟ್ರೆ ಅದಕ್ಕಿಂತ ಮೂರ್ಖರು ಇನ್ನೊಬ್ರಿಲ್ಲ ಆಗುತ್ತೆ. ನಾವು ಏನು ಮಾಡ್ಲಿಕ್ಕೆ ಹೊರಟಿದ್ದೀವಿ ಅನ್ನೋದು ನಮಗೆ ಗೊತ್ತಿರಬೇಕು. ನಾವು ನಮ್ಮ ದೌರ್ಬಲ್ಯಗಳನ್ನು ಮೀರುವುದಕ್ಕೆ ಪ್ರಯತ್ನಿಸಬೇಕು ಹೊರತು ಆ ದೌರ್ಬಲ್ಯಗಳಿಂದ ಮತ್ತಷ್ಟು ಪ್ರಕೃತಿಯ ಬಲೆಯಲ್ಲಿ ಸಿಲುಕುವಂತಾಗಬಾರದು ಅನ್ನೋದಷ್ಟೇ ಕೃಷ್ಣನ ಕಾಳಜಿ ಹೊರತು ಇದು ಯಾವುದು ಹೆದರಿಸುವ ಅಥವಾ ಒಂದು ರೀತಿಯಲ್ಲಿ ನಮ್ಮನ್ನೇ ನಿಸ್ಸಾರಗೊಳಿಸುವ, ಡಿಪ್ರೆಷನ್ಗೆ ಒಳಪಡಿಸುವ ಅಥವಾ ನಮ್ಮ ಪ್ರಯತ್ನವನ್ನೇ ನಾವು ಕೈ ಬಿಡಬೇಕು ಅಂತ ನಮ್ಮನ್ನ ಹಿಂದಕ್ಕೆ ತಳ್ಳುವ ಮಾತುಗಳಲ್ಲ. ಮಾಡಲೇಬೇಕು. ಮಾಡುವಾಗ ಆಗುವಂಥದ್ರಲ್ಲಿ ನಾನು ಅನ್ನೋದು ಅಲ್ಲಿ ಬಹಳ ಸಮರ್ಪಕವಾದ ರೀತಿಯಲ್ಲಿ ಅರ್ಥೈಸಿಕೊಳ್ಬೇಕು. ನನ್ನ ಮಟ್ಟ ಏನು, ಮಿತಿ ಏನು, ಹಂತ ಏನು, ಇದು ಗೊತ್ತಿದ್ರೆ ನಾವು ಯಾವತ್ತೂ ಕೂಡ ಸಜ್ಜತೆ ಅನ್ನುವ ದುಸ್ಥಿತಿಗೆ ಒಳಗಾಗುವುದಿಲ್ಲ. ಇತಿ ಮತ್ವಾ ನ ಸಜ್ಜತೆ. ಪ್ರಕೃತೇರ್ಗುಣ ಸಮ್ಮೂಢಾ ಸಜ್ಜಂತೆ ಗುಣಕರ್ಮಸು ತಾನ ಕೃತ್ಸ್ನವಿದೋ ಮಂದಾನ್ ಕೃತ್ಸ್ನವಿನ್ನ ವಿಚಾಲಯೇತ್. ಪ್ರಕೃತೇರ್ಗುಣ ಸಮ್ಮೂಢಾ, ಹಾಗಾದರೆ ಪ್ರಕೃತಿಯ ಗುಣಗಳ ಪ್ರಭಾವಕ್ಕೆ ಒಳಗಾಗಿ ಬದುಕುವ ಮಂದಿ ನಾನೇ ನಾನೇ ಅಂತ ಅನ್ಕೊಳ್ಳೋರು ಅವರ ಪಾಡೇನು ಅನ್ನೋದಕ್ಕೆ ಹಿಂದೆ ಹೇಳಿದ್ದಾರೆ. ನ ಸಜ್ಜತೆ ಅಂತ ಹೇಳುವುದರಲ್ಲೇ ಯಾರು ಸಜ್ಜತೆ ಅಂತ ಹೇಳಿದ ಹಾಗಾಯಿತು. ಆದರೆ ಅದನ್ನ ಬಿಡಿಸಿಯೇ ಹೇಳ್ತಾ ಇದ್ದಾನೆ. ಪ್ರಕೃತಿಯ ಗುಣಗಳಿಂದ ಮೋಹಗೊಂಡವರು ಮಾತ್ರ ಅಂಟಿಕೊಂಡು ಎಲ್ಲವನ್ನು ತಿರಸ್ಕರಿಸ್ತಾ ಸಮಾಜದ ದೃಷ್ಟಿಕೋನವನ್ನೇ ಬದಲಿಸಿಕೊಂಡು ತಾವು ಹಿತವಾಗಿರಲ್ಲ, ಯಾರನ್ನು ಹಿತವಾಗಿರ್ಲಿಕ್ಕೆ ಬಿಡಲ್ಲ. ಸಮ್ಮೂಢಾಹ ಅಂತ ಅದಕ್ಕೆ ಹೇಳ್ತು. ಮೂಢಾಹ ಅಂದ್ರೆ ಮೋಹಕ್ಕೊಳಗಾದವರು, ಸಮ್ಮೂಢಾಹ ಅಂದ್ರೆ ನಾನು ಮೋಹಕ್ಕೊಳಗಾಗಿದ್ದೇನೆ ಅನ್ನುವುದು ಗೊತ್ತಾಗದೆ ನಾನು ಸರಿ ಇದ್ದೇನೆ. ಕೆಲವೊಮ್ಮೆ ಕೆಲವರಲ್ಲಿ ಹುಚ್ಚಿರುತ್ತೆ, ನನಗೆ ಹುಚ್ಚಿಡಿದಿದೆ ಅಂತ ಅವ್ರಿಗೆ ಗೊತ್ತಿರುತ್ತೆ. ಹುಚ್ಚು ಹೆಚ್ಚಾದಾಗ ನನಗೆ ಹುಚ್ಚಿಡಿದಿದೆ ಅನ್ನುವುದನ್ನೂ ಮರೆತು ತನ್ನ ವ್ಯವಸ್ಥೆ ಸರಿ ಇದೆ, ಉಳಿದ ಎಲ್ಲ ಜಗತ್ತರಲ್ಲೇ ಇರುವ ಅವ್ಯವಸ್ಥೆಗಳು ಭಾರಿಯಾಗಿ ಜಗತ್ತನ್ನು ಕಾಡ್ತಾ ಇದೆ ಅಂತ ಭಾವಿಸ್ತಾರೆ. ಹಾಗಾಗಿ ಪ್ರಕೃತಿಯ ಗುಣಗಳು ಇಲ್ಲಿ ಮತ್ತೆ ಪ್ರಕೃತಿ ಅಂತಂದಾಗೆ ಹಿಂದೆ ಹೇಳಿದ ಹಾಗೆ ಪ್ರಕೃತಿ ಅಂದ್ರೆ ಜೀವ ಸ್ವಭಾವ, ಪ್ರಕೃತಿ ಅಂದ್ರೆ ಸತ್ವರ್ಜಸ್ಸು ತಮಸ್ಸು ಅನ್ನೋ ಗುಣಗಳ ಪ್ರಭಾವ, ಪ್ರಕೃತಿ ಅಂತಂದ್ರೆ ಪ್ರಾಕೃತಿಕವಾದಂತಹ ಅಂದ್ರೆ ಬಾಹ್ಯ ಜಡ ಪ್ರಕೃತಿಯ ಗುಣಗಳು, ಇದರಿಂದ ಸಮ್ಮೂಢ ಭಗವಂತನಿಂದ ಪ್ರೇರಿತನಾಗಿ, ಪ್ರಕೃತಿಯಿಂದ ಪ್ರಚೋದಿತನಾಗಿ, ಜಡವಾದ ಸತ್ವರಜಸ್ಸು ತಮಸ್ಸು ಗುಣಗಳಿಂದ ಪ್ರಭಾವಿತನಾಗಿ, ಸ್ವಭಾವಕ್ಕೆ ಅನುಗುಣವಾಗಿ ಮೌಢ್ಯ ಅನ್ನೋದು ಸಮ್ಮೂಢ ಚೆನ್ನಾಗಿ ಆತನನ್ನು ಆಟಾಡಿಸತ್ತೆ. ಮತ್ತೆ ಮತ್ತೆ ಈ ಗುಣಚಕ್ರದಲ್ಲಿ ಕರ್ಮಚಕ್ರದಲ್ಲಿ ಸಜ್ಜಂತೆ ಅವರು ಅಂಟಿಕೊಂಡು ತಿರುಗ್ತಾ ಇರ್ತಾರೆ. ಅವರ ತಿರುಗಾಟಕ್ಕೆ ಒಂದು ನಿಲುಗಡೆಯೇ ಇಲ್ಲ ಅಂತಾಗುತ್ತೆ. ಸುತ್ತುತ್ತಾ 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 ಸತ್ಯದಿಂದ ಬಹಳ ದೂರ ಹೋಗ್ತಾರೆ. ಗುಣಕರ್ಮಸು ಸಜ್ಜಂತೆ ಅಂದ್ರೆ ಲೌಕಿಕ ವಿಷಯಗಳಲ್ಲಿ ಆಸಕ್ತಿಯನ್ನು ತಾಳ್ತಾರೆ, ಅಥವಾ ಲೋಕದ ಏನೆಲ್ಲ ಪದಾರ್ಥಗಳಿವೆಯೋ ಅವೆಲ್ಲ ವಿಷವೇ ಆಗಿದೆ ಅಂತ ಭಾವಿಸಿ ಯಾವುದು ಅಮೃತವೋ ಅದನ್ನು ವಿಷ ಅಂತ ಹೇಳ್ತಾರೆ, ಯಾವುದನ್ನು ವಿಷವೋ ಅದನ್ನು ಅಮೃತ ಅಂತ ಲೋಕಕ್ಕೆ ಹಂಚುತ್ತಾ ಹೋಗ್ತಾರೆ. ಅದು ಹೇಗೆ ಅನ್ನೋದಕ್ಕೆ ಶಬ್ದಾದ್ಯಾಹ ಇಂದ್ರಿಯಾದ್ಯಾಶ ಸತ್ವಾದ್ಯಾಶ ಶುಭಾನಿ ಚ ಅಪ್ರಧಾನಾನಿ ಚ ಗುಣಾಃ ನಿಗದ್ಯಂತೆ ನಿರುಕ್ತಗೈಃ. ಶಬ್ದಾದಿಗಳು, ಇಂದ್ರಿಯಾದಿಗಳು, ಸತ್ವಾದಿ ಗುಣಗಳು, ಶುಭ ಸಂಗತಿಗಳು ಮತ್ತು ಅಮುಖ್ಯವಾದವುಗಳು ಎಲ್ಲವೂ ಕೂಡ ಇಲ್ಲಿ ಗುಣಶಬ್ದವಾಚ್ಯವಾದವುಗಳು. ಇದು ನಿರುಕ್ತಿ ಬಲ್ಲವರ ಮಾತು ಅಂತ ಅಭಿಧಾನ ಕೋಶ ಹೇಳುತ್ತೆ. ನಿರುಕ್ತಿಗೈಹಿ ನಿಗದ್ಯಂತೆ. ಗುಣಾಹ ಅಂದ್ರೆ ಯಾವುದು ಅಂದ್ರೆ ಅಪ್ರಧಾನವಾದದ್ದೆಲ್ಲವೂ, ಶುಭವಾದದ್ದು, ಅಶುಭವಾದದ್ದು, ಸತ್ವಾದಿ ಗುಣಗಳು, ಇಂದ್ರಿಯಾದಿ ಗುಣಗಳು, ಶಬ್ದಾದಿ ಗುಣಗಳು, ಇಷ್ಟೂ ಗುಣಗಳನ್ನು ಗುಣ ಅನ್ನುವ ಶಬ್ದದಿಂದ ಹೇಳುತ್ತೆ. ಎಲ್ಲಿ ಯಾವ ಗುಣವನ್ನು ಹಾಕೊಂಡ್ರೆ ಅರ್ಥ ಹೆಚ್ಚಾಗುತ್ತೋ ಆ ಎಲ್ಲ ಅರ್ಥಗಳಿಗೂ ಈ ಅಭಿಧಾನ ಕೋಶದಿಂದ ನಿಮಗೆ ಬೇಕಾದ್ದನ್ನಿಟ್ಟುಕೊಂಡು ಅರ್ಥವನ್ನು ಮಾಡಿಕೊಳ್ಳಿ. ಸತ್ವಾದ್ಯಂಗೀಕಾರೇ ಗುಣಾಗುಣೇಶು ಇತ್ಯಯುಕ್ತಂ ಸ್ಯಾತ್. ಗುಣಗಳಲ್ಲಿ ಗುಣಗಳು ಅನ್ನುವ ಮಾತು ಲೋಕದಲ್ಲಿ ಒಂದಕ್ಕಿಂತ ಒಂದು ಹೊಂದಿಕೊಳ್ಳುವುದಿಲ್ಲ. ಅಂದ್ರೆ ಅದರಲ್ಲಿ ವಿಭಾಗವಾಗಿ ಸತ್ವಾದಿ ಗುಣಗಳು ಇವೆ ಬಿಟ್ಟರೆ ಸತ್ವದಲ್ಲಿಯೇ ರಜಸ್ಸಿರುವುದಿಲ್ಲ. ಅಂದ್ರೆ ಸತ್ವವೇ ರಜಸ್ಸಿನ ಭಾಗವಾಗಿ ತೆಗೆದುಕೊಳ್ಳಲ್ಲ, ಸತ್ವದಲ್ಲಿ ರಜಸ್ಸಿನ ಒಂದು ಭಾಗ ಕೆಲಸ ಮಾಡುತ್ತೆ. ಅದರಿಂದಾಗಿ ಇತ್ಯಯುಕ್ತಂ ಸ್ಯಾತ್ ಗುಣಾಗುಣೇಶು ಅನ್ನೋದು ಲೋಕದ ಮಾತಿನ ಹಿನ್ನೆಲೆಯಲ್ಲಿ ಗಮನಿಸಿದಾಗ ಒಂದಕ್ಕಿಂತ ಒಂದು ಬೇರೆಯಾದಾಗ ಒಂದರಲ್ಲೇ ಇನ್ನೊಂದು ಇರುವುದು ಸಾಧ್ಯ ಇಲ್ಲ, ಅದರಲ್ಲಿ ಸ್ವಲ್ಪ ಆದರೂ ಅಂತರಿರುತ್ತೆ ಅನ್ನೋ ವಿಷಯದ ಬಗ್ಗೆ ಮತ್ತೊಂಚೂರು ಚರ್ಚೆ ಮಾಡಲಿಕ್ಕಿದೆ. ಮತ್ತೆ ಅದರ ಅನುಸಂಧಾನ ಮಾಡೋಣ. ಶ್ರೀಹರಿಪ್ರಿಯತಾಂ ಶ್ರೀಕೃಷ್ಣ ಅರ್ಪಣಮಸ್ತು.